ಕವಯಿತ್ರಿ ಶ್ರೀಮತಿ ಮಮತಾ ಕೆ ಎಸ್ ರಚಿಸಿರುವ ಗೀತೆ ಗಣಪ, ಗಾಯನ ಬಾಲಕೃಷ್ಣಾಚಾರ್ಯ ಪುತ್ತಿಗೆ. ತೋಷದಿ ತವರಿಗೆ ಗೌರಿಯು ಬರುತ್ತಿರೆ ಮೂಷಿಕ ವಾಹನ ಜೊತೆ ನಿಂದ, ದೋಷವ ಕಳೆಯುತ್ತ ಪೋಷಣೆ ನೀಡಲು ಕೃಷ್ಣ ಪಿಂಗಾಕ್ಷನು ಧರೆಗಿಳಿದ, ಕೃಷ್ಣ ಪಿಂಗಾಕ್ಷನು ಧರೆಗಿಳಿದ. ತೋಷದಿ ತವರಿಗೆ ಗೌರಿಯು ಬರುತ್ತಿರೆ ಮೂಷಿಕ ವಾಹನ ಜೊತೆ ನಿಂದ, ದೋಷವ ಕಳೆಯುತ್ತ ಪೋಷಣೆ ನೀಡಲು ಕೃಷ್ಣ ಪಿಂಗಾಕ್ಷನು ಧರೆಗಿಳಿದ, ಕೃಷ್ಣ ಪಿಂಗಾಕ್ಷನು ಧರೆಗಿಳಿದ. ಮೋದಕ ಪ್ರಿಯನು ಗಣದಕ್ಷಯನು ಬಾಧೆಯ ನೀಗಿಪ ದೇವವ್ರತ, ಸಾಧನೆ ಪಥದಲ್ಲಿ ವಿಘ್ನವ ದಹಿಸುತ ನಾದಕ್ಕೆ ಮಣಿಯುವ ಭುವನಪತಿ. ಮೋದಕ ಪ್ರಿಯನು ಗಣದಕ್ಷಯನು ಬಾಧೆಯ ನೀಗಿಪ ದೇವವ್ರತ, ಸಾಧನೆ ಪಥದಲ್ಲಿ ವಿಘ್ನವ ದಹಿಸುತ ನಾದಕ್ಕೆ ಮಣಿಯುವ ಭುವನಪತಿ, ನಾದಕ್ಕೆ ಮಣಿಯುವ ಭುವನಪತಿ. ತೋಷದಿ ತವರಿಗೆ ಗೌರಿಯು ಬರುತ್ತಿರೆ ಮೂಷಿಕ ವಾಹನ ಜೊತೆ ನಿಂದ, ಮೂಷಿಕ ವಾಹನ ಜೊತೆ ನಿಂದ. ಶಾಪವ ನೀಡಿದೆ ಚಂದ್ರನ ಹಾಸ್ಯಕ್ಕೆ ತಾಪವು ನೀಗಿತು ಗರಿಕೆಯಲಿ, ಶಾಪವ ನೀಡಿದೆ ಚಂದ್ರನ ಹಾಸ್ಯಕ್ಕೆ ತಾಪವು ನೀಗಿತು ಗರಿಕೆಯಲಿ. ಪಾಪವ ತೊಡೆಯುವ ದ್ವೈಮಾತುರನೇ ಲೇಪವು ನಿನಗಿದು ಗಂಧದಲ್ಲಿ, ಲೇಪವು ನಿನಗಿದು ಗಂಧದಲ್ಲಿ. ತೋಷವ ತವರಿಗೆ ಗೌರಿಯು ಬರುತಿ ಮೂಷಿಕ ವಾಹನ ಜೊತೆ ನಿಂದ, ತೋಷದಿ ತವರಿಗೆ ಗೌರಿಯು ಬರುತ್ತಿರಿ ಮೂಷಿಕ ವಾಹನ ಜೊತೆ ನಿಂದ. ಆದಿಸುಪೂಜಿತ ಬುದ್ಧಿ ವಿಧಾತನೆ ವೇದ ವಿಶಾರದ ಗಜವದನ, ಮೋದದಿ ಕುಣಿಯುವ ಭಕ್ತರ ಒಲುಮೆಗೆ ಖೇದವ ದೂಡುವ ಗಜಕರ್ಣ. ಆದಿಸುಪೂಜಿತ ಬುದ್ಧಿ ವಿಧಾತನೆ ವೇದ ವಿಶಾರದ ಗಜವದನ, ಮೋದದಿ ಕುಣಿಯುವ ಭಕ್ತರ ಒಲುಮೆಗೆ ಖೇದವ ದೂಡುವ ಗಜಕರ್ಣ, ಖೇದವ ದೂಡುವ ಗಜಕರ್ಣ. ತೋಷದಿ ತವರಿಗೆ ಗೌರಿಯು ಬರುತ್ತಿರೆ ಮೂಷಿಕ ವಾಹನ ಜೊತೆ ನಿಂದ, ಮೂಷಿಕ ವಾಹನ ಜೊತೆ ನಿಂದ.
ಪರ್ವತರಾಜನ ಹೆಮ್ಮೆಯ ಪುತ್ರನು ಗರ್ವವ ಮುರಿದನು ಉಡುಪನಲಿ. ಪರ್ವತರಾಜನ ಹೆಮ್ಮೆಯ ಪುತ್ರನು ಗರ್ವವ ಮುರಿದನು ಉಡುಪನಲಿ. ಸರ್ವರ ಪಾಲಿನ ಮುದ್ದಿನ ಕಂದನೆ, ಕಾರ್ಯಕ್ಕೆ ನೀನೇ ಮೊದಲಿಗನು, ಕಾರ್ಯಕ್ಕೆ ನೀನೇ ಮೊದಲಿಗನು. ತೋಷದಿ ತವರಿಗೆ ಗೌರಿಯು ಬರುತ್ತಿರೆ ಮೂಷಿಕ ವಾಹನ ಜೊತೆ ನಿಂದ, ಮೂಷಿಕ ವಾಹನ ಜೊತೆ ನಿಂದ.